ಉಪ್ಪಿನಕಾಯಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರಿಯ ವೀಕ್ಷಕ ಮಿತ್ರರೇ, ಬಾಯಲ್ಲಿ ನೀರೂರಿಸುವ ಕವಳೆಕಾಯಿ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಊಟದ ಜೊತೆ ನಂಚಿಕೊಳ್ಳಲು ಈ ಉಪ್ಪಿನಕಾಯಿ ತುಂಬ ರುಚಿಯಾಗಿರುತ್ತೆ. ಈ ರೀತಿಯಾಗಿ ಬಟ್ಟೆ ಹಾಕಿ ಪ್ಯಾಕ್ ಮಾಡಿದರೆ ತುಂಬ ದಿನ ವರ್ಷದವರೆಗೂ ಉಪ್ಪಿನಕಾಯಿ ಕೆಡುವುದಿಲ್ಲ. ನಾನು ಕವಳೆಕಾಯಿಯನ್ನು ಉಪ್ಪಿನಲ್ಲಿ ಹಾಕಿ ಈ ರೀತಿಯಾಗಿ ಭರಣಿಯಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಇದಕ್ಕೆ ನೀರು ಕೂಡ ಬಿಟ್ಟಿದೆ. ಒಂದು ವಾರ ಇಟ್ಟಿದ್ದೆ ನಾನು ನೋಡಿ. ಇದಕ್ಕೆ ಹದವಾಗಿ ಉಪ್ಪು ಬೆರೆತಿದೆ. ಇದೇ ಉಪ್ಪಿನ ನೀರನ್ನು ಜರಡಿ ಮಾಡಿ ಇಟ್ಕೊಳ್ಬೇಕು. ಇದನ್ನೇ ನಾವು ಆಮೇಲೆ ಉಪ್ಪಿನಕಾಯಿಗೆ ಬಳಸುತ್ತೇವೆ. ಕಡಿಮೆ ಆದರೆ ಇನ್ನೂ ಸ್ವಲ್ಪ ಉಪ್ಪನ್ನು ಕುದಿಸಿ ನೀರನ್ನು ಮಾಡಿ ಇಟ್ಟುಕೊಳ್ಳಬಹುದು. ನೋಡಿ, ಅರ್ಧ ಕೆ ಜಿ ಕವಳೆಕಾಯಿ. ಈಗ ಎರಡು ಸ್ಪೂನ್ ಮೆಂತ್ಯವನ್ನು ತೆಗೆದುಕೊಂಡು ಚೆನ್ನಾಗಿ ಹುರಿದುಕೋಬೇಕು. ಅರವತ್ತು ಗ್ರಾಂ ಬ್ಯಾಡಿಗೆ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಹುರಿದಿರುವಂಥ ಮೆಂತ್ಯವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಒಂದು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಅದರೊಳಗೇನೆ ಚಟಪಟ ಅಂತ ಹುರಿದುಕೊಳ್ಳಿ. ಸಾಸಿವೆಯನ್ನು ಮಿಕ್ಸರ್ ಜಾರಿಗೆ ಸೇರಿಸಿಕೊಳ್ಳಿ. ಒಂದು ಸ್ಪೂನ್ ಅರಿಶಿಣ ಹಾಗೂ ಒಂದು ಚಿಟಿಕೆಯಾಗುವಷ್ಟು ಇಂಗು ಎಲ್ಲವನ್ನೂ ಸೇರಿಸಿ ಡ್ರೈ ಆಗಿ ಪೌಡರ್ ಮಾಡಿಟ್ಟುಕೊಳ್ಳಿ. ಇದಕ್ಕೆ ಜರಡಿ ಮಾಡಿದ ಉಪ್ಪಿನ ನೀರನ್ನು ಸೇರಿಸಿ ಇನ್ನೊಮ್ಮೆ ಸ್ಮೂತಾಗಿ ಪೇಸ್ಟ್ ಮಾಡಿಕೊಳ್ಳಬೇಕು. ಒಗ್ಗರಣೆಗೆ ಐದರಿಂದ ಆರು ಸ್ಪೂನ್ ಆಗುವಷ್ಟು ಸಾಸಿವೆ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ಜಾಸ್ತಿ ಎಣ್ಣೆ ಹಾಕಿದರೆ ಜಾಸ್ತಿ ದಿನ ಉಪ್ಪಿನಕಾಯಿ ಬಾಳಿಕೆಗೆ ಬರುತ್ತದೆ. ಒಂದು ಸ್ಪೂನ್ ಸಾಸಿವೆಯನ್ನು ಹಾಕಿ ಸಿಡಿಸಿಕೊಳ್ಳಿ ಮತ್ತು ಆ ಎಣ್ಣೆಯನ್ನು ಆರಲು ಬಿಡಿ. ನೋಡಿ, ಉಪ್ಪಿನ ನೀರನ್ನು ಸೇರಿಸಿಕೊಂಡು ಮತ್ತೊಮ್ಮೆ ನಾನು ಮಿಕ್ಸಿ ಮಾಡಿಕೊಂಡಿದ್ದೇನೆ. ಈಗ ಒಗ್ಗರಣೆ ಆರಿದೆ. ಈಗ ಕವಳೆಕಾಯಿ ಮಾಡಿದಂತಹ ಮಸಾಲೆ ಹಾಗೂ ಎಣ್ಣೆಯೊಳಗೆ ಮಿಕ್ಸ್ ಮಾಡಿಕೊಳ್ಳೋಣ ಈ ರೀತಿಯಾಗಿ. ಬಾಯಲ್ಲಿ ನೀರೂರಿಸುವ ಉಪ್ಪಿನಕಾಯಿ ನೋಡಿ ಈಗ ರೆಡಿಯಾಗಿದೆ. ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಈಗ ಉಪ್ಪಿನಕಾಯಿಯನ್ನು ಗಾಜಿನ ಭರಣಿಯಲ್ಲಿ ಹಾಕಿಟ್ಟು ಬಟ್ಟೆಯಿಂದ ಗಟ್ಟಿಯಾಗಿ ಮುಚ್ಚಿ ಇಡಬೇಕು. ನಿಮಗೆ ಬೇಕಾದಾಗ ಸಣ್ಣದಾದ ಭರಣಿಯಲ್ಲಿ ಟ್ರಾನ್ಸ್ಫರ್ ಮಾಡಿ ಉಪಯೋಗಿಸಿಕೊಳ್ಳಬಹುದು. ಧನ್ಯವಾದಗಳೊಂದಿಗೆ Shri Gurudev datta.